Kodagu ಜಿಲ್ಲೆಯಲ್ಲಿ ಮೂರು ತಿಂಗಳಲ್ಲಿ ಮೂವತ್ತೊಂದು ನವಜಾತ ಶಿಶುಗಳು ಸಾವನ್ನಪ್ಪಿದೆ. ಹಾಗಾದ್ರೆ ಈ ಶಿಶುಗಳ ಸಾವಿಗೆ ಕಾರಣ ಏನು? ಈ ಕುರಿತಂತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಕೊಡಗಿನಲ್ಲಿ ಹೆಚ್ಚಾದ ನವಜಾತ ಶಿಶು ಮರಣ, ನಾಟಿ ಔಷಧಿ ನಿಲ್ಲಿಸುವಂತೆ ವೈದ್ಯರ ಸಲಹೆ. Kodagu ಪುಟ್ಟ ಜಿಲ್ಲೆಯಾದರೂ ಶಿಶುಗಳ ಮರಣ ಹೆಚ್ಚಾಗ್ತಿದೆ. ಗ್ರಾಮೀಣ ಜನರು ಅದರಲ್ಲೂ ಹಾಡಿ ನಿವಾಸಿಗಳು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಬಾರದೇ ಇರುವುದು ಪ್ರಮುಖ ಕಾರಣ ಎನ್ನಲಾಗ್ತಿದೆ. ಮನೆಯಲ್ಲಿ ನಾಟಿ ಔಷಧಿ ಶಿಶುಗಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಜಿಲ್ಲೆಯಲ್ಲಿ ಕಳೆದ ಮೂರು ತಿಂಗಳಲ್ಲಿ ಮೂವತ್ತೊಂದು ಶಿಶುಗಳು ಮರಣವನ್ನಪ್ಪಿರುವುದು ಇದಕ್ಕೆ ಸಾಕ್ಷಿಯಾಗಿದೆ.
Kodagu ಜಿಲ್ಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಆರೋಗ್ಯ ಶಿಕ್ಷಣವನ್ನ ಏನು ನಾಟಿ ಔಷಧಗಳ ಬಗ್ಗೆ ಈಗಾಗಲೇ ಆರೋಗ್ಯ ಶಿಕ್ಷಣವನ್ನ ನಮ್ಮ ಏನು ಆರೋಗ್ಯ ಶಿಕ್ಷಣ ಅಧಿಕಾರಿಗಳಿದ್ದಾರೆ ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಇತರ ಸಿಬ್ಬಂದಿಗಳು ಕೂಡ ಅವರಿಗೆ ಈ ಒಂದು ನಾಟಿ ಔಷಧದ ಬಗ್ಗೆ ಮನವರಿಕೆಯನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಆದರೂ ಕೂಡ ನಮ್ಮ ಹಳ್ಳಿ ಏನು ಆಡಿಗಳಲ್ಲಿ ಮತ್ತು ಕೆಲವೊಂದು ಪ್ರದೇಶದಲ್ಲಿ ಈ ಗಣಕೆ ಸೊಪ್ಪು, ಹಾಗಲಕಾಯಿ ಸೊಪ್ಪುನ ರಸವನ್ನು ಕುಡಿಸುವಂಥದ್ದು, ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಮಕ್ಕಳಿಗೆ ಈ ಒಂದು ಔಷಧಗಳನ್ನ ಕೊಡುವಂಥದ್ದು, ಅಂದ್ರೆ ನಾಟಿ ಔಷಧ ಕೊಡುವಂಥದ್ದು ಇವತ್ತು ಕೂಡ ಅಭ್ಯಾಸದಲ್ಲಿದೆ. ಅದನ್ನ ಬಿಡಬೇಕು.
Kodagu ಜಿಲ್ಲೆಯಲ್ಲಿ ಹೊರ ಜಿಲ್ಲೆ ರಾಜ್ಯಗಳ ಕಾರ್ಮಿಕರು ಹೆಚ್ಚಾಗಿ ಇದ್ದಾರೆ. ತಡವಾಗಿ ಆಸ್ಪತ್ರೆಗೆ ದಾಖಲಾಗುತ್ತಿರುವುದರಿಂದ ಶಿಶುಗಳು ಮೃತಪಡುತ್ತಿದೆ.
ಈ ಒಂದು ಆಸ್ಪಿರೇಷನ್ ಆಗಿ ನಿಮೋನಿಯಾ ಆಗುವಂಥದ್ದು, ಈ ಔಷಧಿ ಕುಡಿದಂತ ಮಕ್ಕಳಲ್ಲಿ ಆಸ್ಪಿರೇಷನ್ ಆಗಿ ನಿಮೋನಿಯಾ ಆಗಿ ಲೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಬರುವಂಥದ್ದು. ಈಗಾಗಲೇ ಈ ತರದ ಮಕ್ಕಳನ್ನ ನಾವು ನಮ್ಮ ಆಶಾ ಏನು ಆಶಾ ಸಿಬ್ಬಂದಿಯವ್ರಿಗೂ ಕೂಡ ನಾವು ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಈ ತರದ್ ಯಾವುದು ಕೂಡ ಆಗಬಾರ್ದು, ತಕ್ಷಣ ಈ ತರದ ಮಕ್ಕಳೇನಾದ್ರೂ ಮಾನಿಟರ್ ಮಾಡಬೇಕು ಅಂತಲೂ ಕೂಡ ನಾವು ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಆ ಆಸ್ಪಿರೇಷನ್ ಆಗಿ ಡೆತ್ ಆಗ್ತಾ ಇರುವಂತದ್ರಲ್ಲಿ ಒಂದು ಐದು ಪ್ರಕರಣಗಳಿದೆ, ಮತ್ತೆ ಬೇರೆ ಬೇರೆ ಕಾರಣದಿಂದ ಡೆತ್ ಆಗಿರುವಂತದ್ದು ಕೂಡ ಇದೆ.
ಪುಟ್ಟ ಮಕ್ಕಳಿಗೆ ನಾಟಿ ಔಷಧಿ ನೀಡುವುದನ್ನು ನಿಲ್ಲಿಸಿ ಆಸ್ಪತ್ರೆಗೆ ಬನ್ನಿ ಎಂದು ವೈದ್ಯರು ಸಲಹೆ ನೀಡಿದ್ದಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ನೀಡುವುದರಿಂದ ಮರಣದ ಪ್ರಮಾಣ ಕಡಿಮೆ ಮಾಡಬಹುದಾಗಿದೆ. Anukaryappa Bellur, Republic Kannada, Kodagu.
Kodagu ಜಿಲ್ಲೆಯಲ್ಲಿ ಮೂರು ತಿಂಗಳಲ್ಲಿ ಮೂವತ್ತೊಂದು ನವಜಾತ ಶಿಶುಗಳು ಸಾವನ್ನಪ್ಪಿದೆ. ಹಾಗಾದ್ರೆ ಈ ಶಿಶುಗಳ ಸಾವಿಗೆ ಕಾರಣ ಏನು? ಈ ಕುರಿತಂತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಕೊಡಗಿನಲ್ಲಿ ಹೆಚ್ಚಾದ ನವಜಾತ ಶಿಶು ಮರಣ, ನಾಟಿ ಔಷಧಿ ನಿಲ್ಲಿಸುವಂತೆ ವೈದ್ಯರ ಸಲಹೆ.
Kodagu ಪುಟ್ಟ ಜಿಲ್ಲೆಯಾದರೂ ಶಿಶುಗಳ ಮರಣ ಹೆಚ್ಚಾಗ್ತಿದೆ. ಗ್ರಾಮೀಣ ಜನರು ಅದರಲ್ಲೂ ಹಾಡಿ ನಿವಾಸಿಗಳು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಬಾರದೇ ಇರುವುದು ಪ್ರಮುಖ ಕಾರಣ ಎನ್ನಲಾಗ್ತಿದೆ. ಮನೆಯಲ್ಲಿ ನಾಟಿ ಔಷಧಿ ಶಿಶುಗಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಜಿಲ್ಲೆಯಲ್ಲಿ ಕಳೆದ ಮೂರು ತಿಂಗಳಲ್ಲಿ ಮೂವತ್ತೊಂದು ಶಿಶುಗಳು ಮರಣವನ್ನಪ್ಪಿರುವುದು ಇದಕ್ಕೆ ಸಾಕ್ಷಿಯಾಗಿದೆ.
Kodagu ಜಿಲ್ಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಆರೋಗ್ಯ ಶಿಕ್ಷಣವನ್ನ ಏನು ನಾಟಿ ಔಷಧಗಳ ಬಗ್ಗೆ ಈಗಾಗಲೇ ಆರೋಗ್ಯ ಶಿಕ್ಷಣವನ್ನ ನಮ್ಮ ಏನು ಆರೋಗ್ಯ ಶಿಕ್ಷಣ ಅಧಿಕಾರಿಗಳಿದ್ದಾರೆ ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಇತರ ಸಿಬ್ಬಂದಿಗಳು ಕೂಡ ಅವರಿಗೆ ಈ ಒಂದು ನಾಟಿ ಔಷಧದ ಬಗ್ಗೆ ಮನವರಿಕೆಯನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಆದರೂ ಕೂಡ ನಮ್ಮ ಹಳ್ಳಿ ಏನು ಆಡಿಗಳಲ್ಲಿ ಮತ್ತು ಕೆಲವೊಂದು ಪ್ರದೇಶದಲ್ಲಿ ಈ ಕಣಕೆ ಸೊಪ್ಪು, ಹಾಗಲಕಾಯಿ ಸೊಪ್ಪುನ ರಸವನ್ನು ಕುಡಿಸುವಂಥದ್ದು ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಮಕ್ಕಳಿಗೆ ಈ ಒಂದು ಔಷಧಗಳನ್ನ ಕೊಡುವಂಥದ್ದು, ಅಂದ್ರೆ ನಾಟಿ ಔಷಧ ಕೊಡುವಂಥದ್ದು ಇವತ್ತು ಕೂಡ ಅಭ್ಯಾಸದಲ್ಲಿದೆ. ಅದನ್ನ ಬಿಡಬೇಕು.
Kodagu ಜಿಲ್ಲೆಯಲ್ಲಿ ಹೊರ ಜಿಲ್ಲೆ ರಾಜ್ಯಗಳ ಕಾರ್ಮಿಕರು ಹೆಚ್ಚಾಗಿ ಇದ್ದಾರೆ. ತಡವಾಗಿ ಆಸ್ಪತ್ರೆಗೆ ದಾಖಲಾಗುತ್ತಿರುವುದರಿಂದ ಶಿಶುಗಳು ಮೃತಪಡುತ್ತಿದೆ.
ಈ ಒಂದು ಆಸ್ಪಿರೇಷನ್ ಆಗಿ ನಿಮೋನಿಯಾ ಆಗುವಂಥದ್ದು, ಈ ಔಷಧಿ ಕುಡಿದಂತ ಮಕ್ಕಳಲ್ಲಿ ಆಸ್ಪಿರೇಷನ್ ಆಗಿ ನಿಮೋನಿಯಾ ಆಗಿ ಲೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಬರೋ ಅಂಥದ್ದು. ಈಗಾಗಲೇ ಈ ತರದ ಮಕ್ಕಳನ್ನ ನಾವು ನಮ್ಮ ಆಶಾ ಏನು ಆಶಾ ಸಿಬ್ಬಂದಿಯವ್ರಿಗೂ ಕೂಡ ನಾವು ಈಗಾಗಲೇ ಮಾಹಿತಿಯನ್ನ ಕೂಡ ಕೊಟ್ಟಿದ್ದೀವಿ. ಈ ತರದ್ ಯಾವುದು ಕೂಡ ಆಗಬಾರ್ದು, ತಕ್ಷಣ ಈ ತರದ ಮಕ್ಕಳೇನಾದ್ರೂ ಮಾನಿಟರ್ ಮಾಡಬೇಕು ಅಂತಲೂ ಕೂಡ ನಾವು ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಆ ಆಸ್ಪಿರೇಷನ್ ಆಗಿ ಡೆತ್ ಆಗ್ತಾ ಇರುವಂತದ್ರಲ್ಲಿ ಒಂದು ಐದು ಪ್ರಕರಣಗಳಿದೆ, ಮತ್ತೆ ಬೇರೆ ಬೇರೆ ಕಾರಣದಿಂದ ಡೆತ್ ಆಗಿರುವಂತದ್ದು ಕೂಡ ಇದೆ.
ಪುಟ್ಟ ಮಕ್ಕಳಿಗೆ ನಾಟಿ ಔಷಧಿ ನೀಡುವುದನ್ನು ನಿಲ್ಲಿಸಿ ಆಸ್ಪತ್ರೆಗೆ ಬನ್ನಿ ಎಂದು ವೈದ್ಯರು ಸಲಹೆ ನೀಡಿದ್ದಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ನೀಡುವುದರಿಂದ ಮರಣದ ಪ್ರಮಾಣ ಕಡಿಮೆ ಮಾಡಬಹುದಾಗಿದೆ. Anukaryappa Bellur, Republic Kannada, Kodagu.
Kodagu ಜಿಲ್ಲೆಯಲ್ಲಿ ಮೂರು ತಿಂಗಳಲ್ಲಿ ಮೂವತ್ತೊಂದು ನವಜಾತ ಶಿಶುಗಳು ಸಾವನ್ನಪ್ಪಿದೆ. ಹಾಗಾದ್ರೆ ಈ ಶಿಶುಗಳ ಸಾವಿಗೆ ಕಾರಣ ಏನು? ಈ ಕುರಿತಂತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಕೊಡಗಿನಲ್ಲಿ ಹೆಚ್ಚಾದ ನವಜಾತ ಶಿಶು ಮರಣ, ನಾಟಿ ಔಷಧಿ ನಿಲ್ಲಿಸುವಂತೆ ವೈದ್ಯರ ಸಲಹೆ. Kodagu ಪುಟ್ಟ ಜಿಲ್ಲೆಯಾದರೂ ಶಿಶುಗಳ ಮರಣ ಹೆಚ್ಚಾಗ್ತಿದೆ. ಗ್ರಾಮೀಣ ಜನರು ಅದರಲ್ಲೂ ಹಾಡಿ ನಿವಾಸಿಗಳು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಬಾರದೇ ಇರುವುದು ಪ್ರಮುಖ ಕಾರಣ ಎನ್ನಲಾಗ್ತಿದೆ. ಮನೆಯಲ್ಲಿ ನಾಟಿ ಔಷಧಿ ಶಿಶುಗಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಜಿಲ್ಲೆಯಲ್ಲಿ ಕಳೆದ ಮೂರು ತಿಂಗಳಲ್ಲಿ ಮೂವತ್ತೊಂದು ಶಿಶುಗಳು ಮರಣವನ್ನಪ್ಪಿರುವುದು ಇದಕ್ಕೆ ಸಾಕ್ಷಿಯಾಗಿದೆ.
Kodagu ಜಿಲ್ಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಆರೋಗ್ಯ ಶಿಕ್ಷಣವನ್ನ ಏನು ನಾಟಿ ಔಷಧಗಳ ಬಗ್ಗೆ ಈಗಾಗಲೇ ಆರೋಗ್ಯ ಶಿಕ್ಷಣವನ್ನ ನಮ್ಮ ಏನು ಆರೋಗ್ಯ ಶಿಕ್ಷಣ ಅಧಿಕಾರಿಗಳಿದ್ದಾರೆ, ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಇತರ ಸಿಬ್ಬಂದಿಗಳು ಕೂಡ ಅವರಿಗೆ ಈ ಒಂದು ನಾಟಿ ಔಷಧದ ಬಗ್ಗೆ ಮನವರಿಕೆಯನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಆದರೂ ಕೂಡ ನಮ್ಮ ಹಳ್ಳಿ ಏನು ಆಡಿಗಳಲ್ಲಿ ಮತ್ತು ಕೆಲವೊಂದು ಪ್ರದೇಶದಲ್ಲಿ ಈ ಕಣಕೆ ಸೊಪ್ಪು, ಹಾಗಲಕಾಯಿ ಸೊಪ್ಪುನ ರಸವನ್ನು ಕುಡಿಸುವಂಥದ್ದು ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಮಕ್ಕಳಿಗೆ ಈ ಒಂದು ಔಷಧಗಳನ್ನ ಕೊಡುವಂಥದ್ದು, ಅಂದ್ರೆ ನಾಟಿ ಔಷಧ ಕೊಡುವಂಥದ್ದು ಇವತ್ತು ಕೂಡ ಅಭ್ಯಾಸದಲ್ಲಿದೆ. ಅದನ್ನ ಬಿಡಬೇಕು.
Kodagu ಜಿಲ್ಲೆಯಲ್ಲಿ ಹೊರ ಜಿಲ್ಲೆ ರಾಜ್ಯಗಳ ಕಾರ್ಮಿಕರು ಹೆಚ್ಚಾಗಿ ಇದ್ದಾರೆ. ತಡವಾಗಿ ಆಸ್ಪತ್ರೆಗೆ ದಾಖಲಾಗುತ್ತಿರುವುದರಿಂದ ಶಿಶುಗಳು ಮೃತಪಡುತ್ತಿದೆ.
ಈ ಒಂದು ಆಸ್ಪಿರೇಷನ್ ಆಗಿ ನಿಮೋನಿಯಾ ಆಗುವಂಥದ್ದು, ಈ ಔಷಧಿ ಕುಡಿದಂತ ಮಕ್ಕಳಲ್ಲಿ ಆಸ್ಪಿರೇಷನ್ ಆಗಿ ನಿಮೋನಿಯಾ ಆಗಿ ಲೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಬರುವಂಥದ್ದು. ಈಗಾಗಲೇ ಈ ತರದ ಮಕ್ಕಳನ್ನ ನಾವು ನಮ್ಮ ಆಶಾ ಏನು ಆಶಾ ಸಿಬ್ಬಂದಿಯವ್ರಿಗೂ ಕೂಡ ನಾವು ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಈ ತರದ್ ಯಾವುದು ಕೂಡ ಆಗಬಾರ್ದು. ತಕ್ಷಣ ಈ ತರದ ಮಕ್ಕಳೇನಾದ್ರೂ ಮಾನಿಟರ್ ಮಾಡಬೇಕು ಅಂತಲೂ ಕೂಡ ನಾವು ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಆ ಆಸ್ಪಿರೇಷನ್ ಆಗಿ ಡೆತ್ ಆಗ್ತಾ ಇರುವಂತದ್ರಲ್ಲಿ ಒಂದು ಐದು ಪ್ರಕರಣಗಳಿದೆ, ಮತ್ತೆ ಬೇರೆ ಬೇರೆ ಕಾರಣದಿಂದ ಡೆತ್ ಆಗಿರುವಂತದ್ದು ಕೂಡ ಇದೆ.
ಪುಟ್ಟ ಮಕ್ಕಳಿಗೆ ನಾಟಿ ಔಷಧಿ ನೀಡುವುದನ್ನು ನಿಲ್ಲಿಸಿ ಆಸ್ಪತ್ರೆಗೆ ಬನ್ನಿ ಎಂದು ವೈದ್ಯರು ಸಲಹೆ ನೀಡಿದ್ದಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ನೀಡುವುದರಿಂದ ಮರಣದ ಪ್ರಮಾಣ ಕಡಿಮೆ ಮಾಡಬಹುದಾಗಿದೆ. Anukaryappa Bellur, Republic Kannada, Kodagu.
ಕೂಡ ನಾವು ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಆ ಆಸ್ಪಿರೇಷನ್ ಆಗಿ ಡೆತ್ ಆಗ್ತಾ ಇರುವಂತದ್ರಲ್ಲಿ ಒಂದು ಐದು ಪ್ರಕರಣಗಳಿದೆ, ಮತ್ತೆ ಬೇರೆ ಬೇರೆ ಕಾರಣದಿಂದ ಡೆತ್ ಆಗಿರುವಂತದ್ದು ಕೂಡ ಇದೆ.
ಪುಟ್ಟ ಮಕ್ಕಳಿಗೆ ನಾಟಿ ಔಷಧಿ ನೀಡುವುದನ್ನು ನಿಲ್ಲಿಸಿ ಆಸ್ಪತ್ರೆಗೆ ಬನ್ನಿ ಎಂದು ವೈದ್ಯರು ಸಲಹೆ ನೀಡಿದ್ದಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ನೀಡುವುದರಿಂದ ಮರಣದ ಪ್ರಮಾಣ ಕಡಿಮೆ ಮಾಡಬಹುದಾಗಿದೆ.